ಸರ್, ನಿಜಕ್ಕೂ ಕೂಡ ಈ ಅಂಕಿಅಂಶಗಳನ್ನ ನೋಡಿದ್ರೆ ಆಘಾತ ಆಗುತ್ತೆ. 14,000ಕ್ಕೂ ಅಧಿಕ ಮಕ್ಕಳು ಕಿಡ್ನಾಪ್ ಆಗ್ತಾರೆ ಅಂತ ಹೇಳಿದ್ರೆ ಸಣ್ಣ ಮಾತಲ್ಲ. ಈ ಕಿಡ್ನಾಪ್ ಆಗಿರುವಂತ ಮಕ್ಕಳು ಎಲ್ಲಿ ಹೋಗ್ತಾ ಇದ್ದಾರೆ ಸರ್?
ಕಿಡ್ನ್ಯಾಪ್ ಆದಂಥ ಮಕ್ಕಳು ಇವಾಗಲೇ ನಾನು ಕಳೆದ 5 ವರ್ಷದ ಅಂಕಿ ಅಂಶಗಳು ನಾನು ಗಮನಿಸಿದ್ದೇನೆ. ಪತ್ತೆ ಆಗದೇ ಇರತಕ್ಕಂಥ ಮಕ್ಕಳು 1300ಕ್ಕೂ ಹೆಚ್ಚು ಮಕ್ಕಳು ಇದ್ದಾರೆ.
ಹೌದು ಹೌದು ಸರ್.
ಒಟ್ಟಾರೆಯಾಗಿ ನಾನು ನಮ್ಮ SCRBಯಿಂದ ಮಾಹಿತಿ ತೊಗೊಂಡಿದ್ದೇನೆ ನಾನೇ ಕಳೆದ 5 ವರ್ಷದಿಂದ. ಮೇನಲ್ಲಿ ತೊಗೊಂಡಿದ್ದಾಗ 12,000 ಚಿಲ್ಲರೆ ಮಕ್ಕಳು ಕಿಡ್ನ್ಯಾಪ್ ಆಗಿದ್ದರು. ಅದರಲ್ಲಿ 9,000 ಚಿಲ್ಲರೆ ಹೆಣ್ಮಕ್ಕಳು, ಅಂದರೆ 18 ವರ್ಷದ ಕೆಳಗಿನ ಬಾಲಕಿಯರು.
ಎಸ್. ಹಾಂ.
3,000 ಚಿಲ್ಲರೆ ಮಕ್ಕಳು ಬಾಲಕರಾಗಿದ್ದರು. ಇವಾಗ ನಮ್ಮ ಪ್ರಕಾರ 1300 ಮಕ್ಕಳು ಎಲ್ಲಿದ್ದಾರೆ ಅನ್ನೋದೇ ಇವತ್ತಿನ ದಿವಸ ನಮ್ಗೆ ಯಾರಿಗೂ ಸಿಗ್ತಾಯಿಲ್ಲ, ನಿಗೂಢ.
ನಿಗೂಢ. ಹ್ಮ್
ಅವರು ಎಲ್ಲಿ ಯಾವುದೋ ಒಂದು ವ್ಯವಸ್ಥೆಯಲ್ಲಿ ಸಿಲ್ಕೊಂಡಿದ್ದಾರೋ, ಮಾರಾಟ ಆಗಿದ್ದಾರೋ, ಬದುಕಿದ್ದಾರೋ, ಸತ್ತಿದ್ದಾರೋ, ಏನಾಗಿದ್ದಾರೆ ಅನ್ನೋದ್ರ ಬಗ್ಗೆ ನಮಗೆ ಒಂದು ಬಹಳ ಕಳವಳ ಆಗ್ತಾಯಿದೆ ನಮ್ಮ ಆಯೋಗಕ್ಕೆ.
ಹ್ಮ್ ಎಸ್. ಹ್ಮ್
ಅಂದರೆ ಒಂದು ಮಗು ಮಿಸ್ಸಿಂಗ್ ಆಗಿರ್ಬೋದು ಅಥವಾ ಕಿಡ್ನ್ಯಾಪಿಂಗ್, ಈಗಾಗಲೇ ಹೇಳಿದ ಪ್ರಕಾರ ಆ ಮಗು ಒಂದು ಠಾಣೆಯಲ್ಲಿ ಪ್ರಕರಣ ದಾಖಲಾದ ನಂತರ 4 ತಿಂಗಳು ಅಂದರೆ 120 ದಿನಗಳ ಕಳೆದರೆ ಆ ಮಗು ಅಲ್ಲಿ ಟ್ರೇಸ್ ಔಟ್ ಆಗಲಿಲ್ಲ ಅಂದರೆ, ಆ ಮಗು ಅಲ್ಲಿ ಸಿಗಲಿಲ್ಲ ಅಂದರೆ ಕೂಡಲೇ ಆಯಾ ಜಿಲ್ಲೆ ವ್ಯಾಪ್ತಿಯಲ್ಲಿ ಪ್ರತಿಯೊಂದು AHT units ಅಂತಿದೆ ಮಹಿಳಾ ಪೊಲೀಸ್ ಠಾಣೆಯಲ್ಲಿ, ಅದು ಆಟೋಮೆಟಿಕ್ಕಾಗಿ ಟ್ರಾನ್ಸ್ಫರ್ ಆಗಬೇಕು.
ಹ್ಮ್ ಓಕೆ. ಹ್ಮ್ ಹ್ಮ್ ಎಸ್. ಹ್ಮ್ ಓಕೆ. ಹ್ಮ್ ಹ್ಮ್
ಟ್ರಾನ್ಸ್ಫರ್ ಆದಮೇಲೆ ಅಲ್ಲಿ ಮತ್ತೆ ಆ ಮಗುವಿಗೆ ಟ್ರೇಸ್ ಮಾಡ್ತಕ್ಕಂಥ ಕೆಲಸ ನಡಿಬೇಕು.
ಓಕೆ.
ಇವತ್ತು 1300 ಮಕ್ಕಳಿದ್ದಾರೆ.
ಹ್ಮ್
ಅದು ಪ್ರಧಾನವಾಗಿ ನಮ್ಮ ಬೆಂಗಳೂರು ಸಿಟಿಯಲ್ಲೇ ಭಾಳಷ್ಟು ಜಾಸ್ತಿ ಸಂಖ್ಯೆ ಮಕ್ಕಳಿದ್ದಾರೆ.
ಹ್ಮ್ ಹೌದು.
ಅಂದರೆ ಇಲ್ಲೆಲ್ಲ ವಿದ್ಯಾವಂತರಿದ್ದಾರೆ, ಎಲ್ಲ ಎಜುಕೇಟೆಡ್ ಪೀಪಲ್ಸ್ ಇದ್ದಾರೆ.
ಹ್ಮ್ ಹ್ಮ್
ಅಂದರೆ ತಮ್ಮ ತಮ್ಮ ಮಕ್ಕಳಿಗೆ ರಕ್ಷಣೆ ಮಾಡ್ತಕ್ಕಂಥದ್ದು, ಮಾಡ್ಕೊಳ್ತಕ್ಕಂಥದ್ದು ನಮ್ಮ ಸಾರ್ವಜನಿಕರದ್ದು ಒಂದು ಆದ್ಯ ಕರ್ತವ್ಯವಿದೆ.
ಖಂಡಿತ.
ಯಾವುದೋ ಕಾರಣಕ್ಕಾಗಿ ಧ್ವನಿ ಇಲ್ಲದಂಥ ಮಕ್ಕಳು ಹೋಗಿರ್ತಾರೆ.
ಹ್ಮ್
ಎಲ್ಲಿ ಹೋಗಬೇಕು, ಎಲ್ಲಿ ದೂರು ಕೊಡಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಮುಗ್ಧತೆ ಉಳ್ಳಂಥ ಮಕ್ಕಳು ಇದ್ದಾರೆ.
ಹ್ಮ್
ಫಾರ್ ಎಕ್ಸಾಂಪಲ್, ನಮ್ಮ ಉತ್ತರ ಕರ್ನಾಟಕದಿಂದ ಎಷ್ಟೋ ಜನ ಗುಳೆ ಬಂದಂಥ ಕೆಲಸ ಮಾಡ್ತಕ್ಕಂಥ ಕೂಲಿ ಕಾರ್ಮಿಕರು ಮಕ್ಕಳಿದ್ದಾರೆ.
ಹ್ಮ್ ಹ್ಮ್
ಅವರು ಒಂದು ಹೊಟ್ಟೆಪಾಡಿಗಾಗಿ ಬಂದಂಥವ್ರು.
ಹೌದು ಸರ್.
ಅಂಥವ್ರ ಮಕ್ಕಳು ಸಹಿತ ಒಂದು ಬಡವರ ಒಂದು ಆ ಬಡತನವನ್ನೇ ಬಂಡವಾಳ ಮಾಡಿಕೊಂಡು ಎಷ್ಟೋ ಒಂದು ಒಂದು ಇಲ್ಲಿ ಏನಾಗ್ತಾಯಿದೆ ಅಂದರೆ, ಎಲ್ಲೋ ಒಂದು ಕಡೆ ಇಲ್ಲೊಂದು ಒಂದು ತಂಡನೇ ಇರ್ಬೋದೇನೋ, ಒಂದು ವ್ಯವಸ್ಥಿತ ಜಾಲನೇ ಇರ್ಬೋದೇನೋ ಅಂತಕ್ಕಂಥ ಶಂಕೆ ಆಯೋಗಕ್ಕೂ ಇದೆ.
ಹ್ಮ್ ಹ್ಮ್ ಎಸ್, ವ್ಯವಸ್ಥಿತ ಜಾಲ ಇದೆ. ಹ್ಮ್ ಎಸ್.
ಯಾಕಂದರೆ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಕರ್ನಾಟಕದ ಪೊಲೀಸರು ಇಡೀ ದೇಶದಲ್ಲಿಯೇ ಒಳ್ಳೆಯ ಒಂದು ಹೆಸರಾಂತ ಪೊಲೀಸರು.
ಹ್ಮ್ ಖಂಡಿತ.
ಮನಸ್ಸು ಮಾಡಿದರೆ ಅಂಥ ರೌಡಿಯನ್ನು, ಎಂಥ ವ್ಯಕ್ತಿಯನ್ನು, ಎಂಥ ಅಂಡರ್ವರ್ಲ್ಡ್ ಡೌನನ್ನು ಸಹಿತ ಅವರು ಕಟ್ಟಿ ಹಾಕಲಿಕ್ಕೆ, ಬಂಧಿಸಲಿಕ್ಕೆ ಅವ್ರು ಭಾಳಷ್ಟು ನಿಪುಣರು.
ಕೇಸನ್ನು ಭೇದಿಸ್ತಾರೆ. ಎಸ್.
ಆದರೆ ಈ ಮಕ್ಕಳಿಗೆ ಯಾಕೆ ಒಂದು ತಾತ್ಸಾರ ಮನೋಭಾವ ನಡೀತಾ ಇದೆ?
ಖಂಡಿತ.
ಆಯೋಗಕ್ಕೆ ಭಾಳ ಬೇಸರ ಆಗ್ತಾಯಿದೆ.
ಹ್ಮ್ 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 ಹ್ಮ್
ಯಾಕಂದರೆ ಈ ಸಮಾಜದಲ್ಲಿ ಪ್ರತಿಯೊಂದು ಕಟ್ಟಕಡೆಯ ಮಗು ಸಹಿತ ಭಾರತ ಮತ್ತು ವಿಶ್ವಸಂಸ್ಥೆಯ ಮಕ್ಕಳ ಹಕ್ಕುಗಳ ಒಡಂಬಡಿಕೆ ಅನುಸಾರ ಈ ಭೂಮಿ ಮೇಲೆ ಜನಿಸಿದಂಥ ಮಗು, ಪ್ರತಿಯೊಂದು ಮಗು ಸಹಿತ ಅದು 18 ವರ್ಷವರೆಗೆ ನಮ್ಮ JJ act ಪ್ರಕಾರ ಅದು ಬಹಳಷ್ಟು ಗೌರವದಿಂದ, ಘನತೆಯಿಂದ, ಅದು ಸಂತೋಷದಿಂದ, ಉಲ್ಲಾಸದಿಂದ, ಖುಷಿಯಿಂದ ಬದುಕಬೇಕು.
ಹ್ಞೂ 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 ಓಕೆ.
ಅದು ಎಲ್ಲ ಒಂದು ಜೈವಿಕ ಪಾಲಕರ ಒಂದು ಕರ್ತವ್ಯದ ಜೊತೆಗೆ ಅವರಿಗೆ ಯಾವುದೋ ಕಾರಣಕ್ಕೆ ಅದು ಆಗಲಿಲ್ಲ ಅಂದರೆ ಪ್ರತಿಯೊಂದು ಸರ್ಕಾರದ ನೌಕರರು, ಅಂದರೆ ಅವರು ಕೆಳಮಟ್ಟದಿಂದ ತಳಮಟ್ಟದಿಂದ ಹಿಡಿದು ಉಚ್ಚ ಸ್ಥಾನದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಸಹಿತ ಕಾನೂನಿನ ಪೋಷಕ.
ಹ್ಞೂ ಓಕೆ. ಹ್ಞೂ ಹ್ಞೂ ಖಂಡಿತ.
ಹೀಗಾಗಿ ಪ್ರತಿಯೊಂದು ಇಲಾಖೆಗಳು ಪ್ರತಿಯೊಂದು ಆಯಾ ವ್ಯವಸ್ಥೆಯಲ್ಲಿ ಆಯಾ ಸಂದರ್ಭಕ್ಕನುಸಾರವಾಗಿ ಆಯಾ ಪರಿಸರದಲ್ಲಿ ಪ್ರತಿಯೊಬ್ಬ ಅಧಿಕಾರಿಗಳು ಸಹಿತ ಆ ಮಕ್ಕಳಿಗೆ ನೋಡ್ತಕ್ಕಂಥದ್ದು, ಮಕ್ಕಳ ಬಗ್ಗೆ ನಿಗ್ರಹ ಮಾಡ್ತಕ್ಕಂಥದ್ದು, ಮಕ್ಕಳ ಬಗ್ಗೆ ಮೇಲುಸ್ತುವಾರಿ ಮಾಡ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ.
ಹ್ಞೂ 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 Yes sir.
ಈ ಗ್ರಾಮೀಣ ಭಾಗದಲ್ಲಿ ನಾವು ಹೋದರೆ ಪ್ರತಿಯೊಂದು ಗ್ರಾಮದಲ್ಲಿ ಮಕ್ಕಳ ವಿಲೇಜ್ VCPC committee ಅಂತಿದೆ, ಗ್ರಾಮ ಮಟ್ಟದ ಮಕ್ಕಳ ರಕ್ಷಣಾ ಸಮಿತಿ.
ಹ್ಞೂ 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 ಓಕೆ.
ಗ್ರಾಮ ಪಂಚಾಯತಲ್ಲಿ ಹೋದರೆ ಮಹಿಳಾ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿ ಅಂತಿದೆ.
ಓಕೆ.
ಅಂದರೆ ಆ ಗ್ರಾಮ ಪಂಚಾಯತ್ನಲ್ಲಿ ಪ್ರತಿ 18 ವರ್ಷದ ಪ್ರತಿಯೊಂದು ಮಗುವಿನ ಮಾಹಿತಿ ಇರಬೇಕಲ್ಲಿ.
ಹ್ಞೂ ಹೌದು.
ಯಾವ ಮಗು ಶಾಲೆಗೆ ಹೋಗ್ತಾ ಇದೆಯೋ ಇಲ್ಲವೋ, ಅಥವಾ ಬಾಲಕಾರ್ಮಿಕತೆಯಲ್ಲಿ ತೊಡಗಿದೆವೋ, ಅಥವಾ ಬಾಲ್ಯಕ್ಕೊಳಗಾಗಿದೆಯೋ, ಅಥವಾ ಎಲ್ಲಾದರೂ ಅಪಹರಣಕ್ಕೊಳಗಾಗಿದೆಯೋ, ಅಥವಾ ಎಲ್ಲಾದರೂ ಏನಾದರೂ ಏನಾಯಿತು ಮಗುವಿಗೆ, ಆ ಮಗು ಸಶಕ್ತವಾಗಿದೆಯಲ್ಲೋ, ಆರೋಗ್ಯ ಪೌಷ್ಟಿಕಾಂಶದಿಂದ ಉಳ್ಳಂಥ ಮಗು ಆಗಿದೆಯೋ ಅಥವಾ ಅಪೌಷ್ಟಿಕತೆಯಿಂದ ಬಳಲ್ತಾ ಇದೆಯೋ, ಅದು ಶಿಕ್ಷಣದಲ್ಲಿ ಇದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಪ್ರತಿಯೊಂದು ಇರಬೇಕು.
ಹ್ಞೂ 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 ಎಸ್. ಹ್ಞೂ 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 ಎಸ್.
ಆವಾಗಿದ್ದಾಗ ಮಾತ್ರ ಈ ಥರದ ಒಂದು ಕ್ರಮೇಣವಾದಂಥ ಸಂಖ್ಯೆಗಳು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇದೆ.
ಓಕೆ.